Hi friends, welcome to my channel. First time channel ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಏನಕ್ಕಪ್ಪ ಅಂದರೆ ಇವತ್ತು ನಮ್ಮ ಮದುವೆಯಾದ ದಿನ, ಅದಕ್ಕೋಸ್ಕರ ನನ್ನ ಮಗಳು ರಜಾ ಹಾಕಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಹಾಕಿದ್ಲು. ಅಂದರೆ ಬೇರೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು, ಅದು ಹೋಗೋಕ್ಕಾಗಿಲ್ಲ. ಕೊನೆಗೆ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿ ಬೆಳಗ್ಗೆನೇ ಮನೇಲಿ ದೇವ್ರ ಸಾಮಾನೆಲ್ಲ ತೊಳೆದು ನೀಟಾಗಿ ರೆಡಿ ಮಾಡಿಕೊಂಡು ಆಮೇಲೆ ಮಧ್ಯಾಹ್ನ ಆಗೋಯ್ತು ಹಂಗೂ ಹೊರಟ್ವಿ. ದೇವಸ್ಥಾನ ಹತ್ರ ಬಂದ್ವಿ. ಬಂದು ಮನೇಲೇ ನಾನು ಪೂಜೆ ಸಾಮಾನೆಲ್ಲ ತೊಗೊಂಡೋಗಿದ್ದೆ. ಇಲ್ಲೇ ಮನೆ ಹತ್ರನೇ ಬಾಳೆಹಣ್ಣು ಬಂದಿತ್ತು, ತೊಗೊಂಡಿದ್ದೆ. ಮನೇಲಿ ಮಾಮೂಲಿ ಊದ್ಗಡ್ಡಿ ಕರ್ಪೂರ ಎಲ್ಲ ಇರ್ತಿತ್ತೆಲ್ಲ ತೊಗೊಂಡೆ. ಇದು ಬೇಕಾಗಿತ್ತು ದೀಪ ಒಂದು, ನಾನು ನೂರ ಒಂದು ದೀಪ ಹಚ್ತೀನಿ, ಒಂದು ದೀಪ ಬೇಕಾಗಿತ್ತು, ಒಂದು ನಿಂಬೆಹಣ್ಣು ಇರಲಿಲ್ಲ, ಆಮೇಲೆ ಹೂವು. ದೀಪ ಎಲ್ಲ ನಾನು ನಮ್ಮನೆ ಹತ್ರನೇ ತೊಗೊಂಡೆ. ನಿಂಬೆಹಣ್ಣು ಮತ್ತು ಹೂವು ಇವೆರಡು ಇರಲಿಲ್ಲ, ಅವೆರಡು ತೊಗೊಂಡ್ವಿ. ತೊಗೊಂಡು ಆಮೇಲೆ ಮಾಮೂಲಿ ದೇವಸ್ಥಾನದ ಒಳಗಡೆ ಬರ್ತಿದ್ದಂಗೆ ಕಾಲು ತೊಳೆಯೋಕ್ಕೆ ನೀರಿನ ವ್ಯವಸ್ಥೆ ಇದೆ, ಅಲ್ಲಿ ಹೋಗ್ತಿದ್ದಂಗೆ ಕಾಲು ತೊಳ್ಕೊಂಡು ಆಮೇಲೆ ಒಳಗಡೆ ಹೋದ್ವಿ. ನಾನು ಫೋನ್ಪೇ ಮಾಡ್ತಾಯಿರೋದು ಇದು ದುಡ್ಡನ್ನ, ಅದು ತೊಗೊಂಡೆ ಹೂವನ್ನು ಮತ್ತು ನಿಂಬೆಹಣ್ಣು. ಅದಕ್ಕೆ ದುಡ್ಡನ್ನ ಫೋನ್ಪೇ ಮಾಡಿಬಿಟ್ಟು ಬಂದೆ. ಕ್ಯಾಶ್ ಇರಲಿಲ್ಲ, ಫೋನ್ಪೇನೇ ಮಾಡಿಬಿಟ್ಟು ಬಂದೆ. ಆಮೇಲೆ ಬಂದು ಮಾಮೂಲಿ ಕಾ ಅಲ್ಲಿ ಕಾಲು ತೊಳ್ಕೊಂಡು ಒಳಗಡೆ ಹೋದ್ವಿ. ಇವತ್ತೇನೋ ಅಷ್ಟು ಜನ ಇರಲಿಲ್ಲ. ಮಾಮೂಲಿ ವಾರಗಳಲ್ಲಾದರೆ ತುಂಬ ಜನ ಇರ್ತಾರೆ. ಆಮೇಲೆ ನಾಳೆ ಹುಣ್ಣಿಮೆ ಇರೋದ್ರಿಂದ ನಾಳೆ ಜನ ಇರ್ತಾರೆ, ಇವತ್ತೇನು ಅಷ್ಟು ಜನ ಇರಲಿಲ್ಲ. ಮಾಮೂಲಿ ಬಂದ್ವಿ. ನಾನು ಯಾವಾಗ ಬಂದ್ರೂ ಇಲ್ಲಿ ದೀಪ ಹಚ್ತೀನಿ. ನೂರ ಒಂದು ದೀಪ ನಾನೇ ಬತ್ತಿನ ನೂರ ಒಂದು ಬತ್ತಿ ರೆಡಿ ಮಾಡ್ಕೊತೀನಿ. ಆ ಥರ ಮಾಡಿಕೊಂಡು ಹಚ್ಚುವಂಥದ್ದು ನಾನು. ಇವಾಗ ನೂರ ಒಂದು ದೀಪ ಆಚೆ ಸಿಗುತ್ತೆ, ಆದರೆ ನಾನು ತಗೊಬರಲ್ಲ. ನಾನೇ ಬತ್ತಿನ ತಂದುಬಿಟ್ಟು ಅದನ್ನ ಕಟ್ ಮಾಡಿ ಒಂದು ದಾರ ಸುತ್ತಿ ನೂರ ಒಂದು ದೀಪ ಕಟ್ ಮಾಡಿ ಬತ್ತಿನ ಅದನ್ನು ಸುತ್ತಿ ರೆಡಿ ಮಾಡಿಕೊಂಡು ಹಚ್ಚೋದು. ಮಾಮೂಲಿ ಬನಶಂಕರಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋದರೆ ನಿಂಬೆಹಣ್ಣು ದೀಪ ಹಚ್ತೀನಿ, ಇಲ್ಲ ಬೆಲ್ಲದ ದೀಪ ಹಚ್ತೀನಿ. ಆ ಥರ ಒಂದು ಅಭ್ಯಾಸ ಇದೆ ನನಗೆ. ಮಾಮೂಲಿ ಇಲ್ಲಿಗೆ ಬಂದರೆ ಮಾತ್ರ ಇಲ್ಲೂ ನಿಂಬೆಹಣ್ಣು ದೀಪ ಹಚ್ತಿದ್ದೆ. ಈಗ ನೂರ ಒಂದು ದೀಪ ಹಚ್ಚಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡು ನೂರ ಒಂದು ದೀಪ ಹಚ್ತೀನಿ. ಯಾವಾಗ ಬಂದರೂ ಅಷ್ಟೇ ನೂರ ಒಂದು ದೀಪನ ಹಚ್ತೀನಿ. ಆಮೇಲೆ ಬಂದು ಒಳಗಡೆ ಬಂದ್ವಿ. ಜನ ನೋಡಿ ರಶ್ ಏನಿರಲಿಲ್ಲ. ಆಮೇಲೆ ಬಂದು ಅದು ದೀಪ ಹಚ್ಚಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಲ್ಲೊಂತ ಕೂತ್ಕೊಂಡ್ವಿ. ಕೂತ್ಕೊಂಡು ಆಮೇಲೆ ನಾನು ಮಾಮೂಲಿ ಪ್ಲೇಟು ಎಲ್ಲ ತೊಗೊಬಂದಿದ್ದೆ. ಪ್ಲೇಟ್ಗೆ ಅಕ್ಕಿ ಹಾಕ್ಬಿಟ್ಟು ನಾನು ಯಾವಾಗಲೂ ದೀಪ ಹಚ್ಚೋದಾಗೇ ಅಕ್ಕಿ ಬರೀ ಪ್ಲೇಟಲ್ಲಿ ದೀಪ ಹಚ್ಚಲ್ಲ, ಅಕ್ಕಿ ಒಳಗಡೆ ಒಂದಿಷ್ಟು ಅಕ್ಕಿ ಅಥವಾ ಪ್ಲೇಟ್ ಒಳಗಡೆ ಒಂದಿಷ್ಟು ಅಕ್ಕಿ ಹಾಕ್ಬಿಟ್ಟು ಸಾರಿ ಪ್ಲೇಟ್ ಒಳಗಡೆ ಒಂದಿಷ್ಟು ಅಕ್ಕಿ ಹಾಕ್ಬಿಟ್ಟು ಅದ್ರ ಮೇಲೆ ದೀಪ ಇಟ್ಟು ಆಮೇಲೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಹಚ್ಚುವಂಥದ್ದು. ಒಬ್ಬರು ಹಾಗೆ ಹಚ್ತಾರೆ. ಅದು ಏನೋ ಒಟ್ಟಿನಲ್ಲಿ ಅಕ್ಕಿ ಇಡಬೇಕು ಅಂತ ಒಂದು ಇದಿದೆ, ಅಕ್ಕಿ ಇಟ್ಬಿಟ್ಟು ಅದ್ರ ಮೇಲೆ ದೀಪ ಇಟ್ಟು ದೀಪ ಹಚ್ಚಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಂಗಾಗಿ ನಾನು ಎಲ್ಲೇ ಹೋದ್ರೂ ಒಂದು ತಟ್ಟೆ ಪ್ಲೇಟಿಗೆ ತಗೊಂಡ್ರೆ ಅಕ್ಕಿ ಹಾಕ್ಬಿಡ್ತೀನಿ. ಒಂದಷ್ಟು ಅಕ್ಕಿ ಹಾಕ್ಬಿಟ್ಟು ಅದ್ರ ಮೇಲೆ ದೀಪ ಇಟ್ಬಿಟ್ಟು ಹಚ್ಚುವಂಥ ಅಭ್ಯಾಸ ನಮ್ಮದು. ಮತ್ತು ನಮ್ಮ ಅಜ್ಜಿ ತೆಂಗಿನಕಾಯಿ ಇರಲಿ, ಆಮೇಲೆ ತೆಂಗಿನಕಾಯಿ ನಾವೇ ಒಡ್ಕೊಂಡು ಹೋಗ್ಬೇಕು, ಒಳಗಡೆ ಒಡ್ಕೊಡಲ್ಲ. ನಾವು ಒಳಗಡೆ ಹೊರ್ಗಡೆನೇ ಒಡ್ಕೊಂಡು ಹೋದರೆ ಅಲ್ಲಿ ದೇವ್ರ ಹತ್ರ ಇಟ್ಟು ಪೂಜೆ ಮಾಡ್ಬಿಟ್ಟು ಕೊಡ್ತಾರೆ.
ಹಾಗಾಗಿ ನಮ್ಮ ಅಜ್ಜಿ ನನ್ನ ಮಗನಿಗೆ ಹೇಳ್ತಾಯಿದ್ರು, ಹೋಗು ಕಾಯಿ ಹೊಡ್ಕೊಂಬ ಅಂತ. ಅವ್ನು ಕಾಯಿ ಹೊಡ್ಕೊಂಬರಕ್ಕೆ ಹೋದ. ಆಮೇಲೆ ಕಾಯಿ ಒಡೆಯೋಕ್ಕೂ ಇಲ್ಲಿ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ, ಹಂಗೇನು ತೊಂದರೆ ಏನಿಲ್ಲ. ಹೋಗ್ತಿದ್ದಂಗೆ ನೋಡಿ ಒಂಥರ ಕಾಯಿ ಒಡೆಯೋಕ್ಕೋಸ್ಕರನೇ ಅದು ಒಂಥರ ಚೆನ್ನಾಗಿ ಮಾಡಿರೋದು ಇದು, ಕಾಯಿ ಒಡ್ಕೊಂಡು ಬರೋದಕ್ಕೆ ಅಂತಲೇ. ಏನಿಲ್ಲ, ಕಾಯಿ ಹೊಡ್ಕೊಂಡು ನಾವು ಮಾಮೂಲಿ ಪೂಜೆ ಸಾಮಾನು ಒಳಗಡೆ ಹಾಕ್ಕೊಂಡು ಹೋದರೆ ಅವ್ರು ನಮಗೆ ಪೂಜೆ ಮಾಡಿಕೊಡ್ತಾರೆ. ನಾನು ಅದೇ ಹೇಳ್ದಂಗೆ ದ ನಿಂಬೆಹಣ್ಣು ತೊಗೊಬಂದಿದ್ದೆ, ಒಂದೆರಡು ನಿಂಬೆಹಣ್ಣು ತೊಗೊಂಡಿದ್ದೆ ಪೂಜೆ ಮಾಡಿಸ ಇರಲಿ ಅಂತ. ಆಮೇಲೆ ನಾನು ದೀಪ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಅರಿಶಿನ ಕುಂಕುಮ ಎಲ್ಲ ಇಕ್ಕಿ, ಹೂವು ಇಕ್ಕಿ, ಕರ್ಪೂರ, ಊದ್ಗಡ್ಡಿ ಎಲ್ಲನೂ ತೆಗೆದು ರೆಡಿ ಮಾಡಿಕೊಂಡೆ. ನೋಡಿ ಈ ರೀತಿ ರೆಡಿ ಮಾಡಿಕೊಂಡು ಆಮೇಲೆ ಒಳಗಡೆ ಹಚ್ಕೊಳ್ಳೋಣ ದೀಪ. ಇಲ್ಲಿಂದ ಹಚ್ಕೊಂಡು ಹೋಗೋಷ್ಟರಲ್ಲಿ ಗಾಳಿ ಬೇರೆ ಬೀಸ್ತಾ ಇತ್ತು, ಎಲ್ಲ ಆರೋಗುತ್ತೆ ಅಂದ್ಬಿಟ್ಟಿದ್ದೆ. ಬೇಡ ಒಳಗಡೆ ಹಚ್ಕೊಳ್ಳೋಣ ಅಂದ್ಬಿಟ್ಟು ನಾನು ಆಲ್ರೆಡಿ ಅದಕ್ಕೆ ಡಬ್ಬ ಎಲ್ಲ ಇಟ್ಕೊಂಡಿದ್ದೀನಿ. ಅರಿಶಿನ ಕುಂಕುಮ ಎಲ್ಲ ಈ ಥರ ಹಚ್ಚೋದಕ್ಕೆ ಅಂತಲೇ ಸಪ್ರೇಟಾಗಿ ಆ ಡಬ್ಬಕ್ಕೇ ಯೂಸ್ ಮಾಡೋದು ನಾನು. ಅದಕ್ಕೆ ಬತ್ತಿಗಳಾಗಲಿ ಇಲ್ಲ ನಿಂಬೆಹಣ್ಣು ಬತ್ತಿ ಆದರೂ ಅಷ್ಟೇ, ಈ ಬತ್ತಿ ಆದರೂ ಅಷ್ಟೇ, ಡಬ್ಬದಲ್ಲಿ ಹಾಕಿ ಇನ್ನು ಎಣ್ಣೆ ಹಾಕಿ ತೊಗೊಬರ್ತೀನಿ. ಅದು ಚೆನ್ನಾಗಿ ನೆಂದಿರುತ್ತೆ, ಇಲ್ಲಿ ಹಚ್ಚಿದಾಗ ಬೇಗ ಹತ್ಕೊಳ್ಳುತ್ತೆ. ಹಾಗಾಗಿ ಆ ಥರ ಒಂದು ಇದು ಇಟ್ಕೊಂಡಿದ್ದೀನಿ ಡಬ್ಬಗಳು. ಅರಿಶಿನ ಕುಂಕುಮ ಡಬ್ಬ ಅವೆಲ್ಲ ಸಪ್ರೇಟಾಗಿ, ಕರ್ಪೂರ ಎಲ್ಲನೂ ಇದಕ್ಕೆ ಅಂತಲೇ ಇಟ್ಕೊಂಡಿರೋದು. ಆ ಸಪ್ರೇಟಾಗಿ ಹಾಗೆ ಇಡ್ತೀನಿ, ಅದೇನು ಯೂಸ್ ಮಾಡಲ್ಲ. ಅದನ್ನ ಹಾಗೆ ಸಪ್ರೇಟಾಗಿ ಇಟ್ಕೊಂಡು ಮಾಮೂಲಿ ಈ ಥರ ಹೊರ ದೇವಸ್ಥಾನಗಳಲ್ಲಿ ಹಚ್ಬೇಕು ಅಂದಾಗ ತೊಗೊಂಡೋಗ್ತೀನಿ. ಈ ಥರ ದೀಪ ಹಚ್ಚೋಕ್ಕೆಲ್ಲ ರೆಡಿ ಮಾಡಿಕೊಂಡು ಹೋದ್ವಿ. ಅದು ಟೈಮ್ ಆಗಿಬಿಟ್ಟಿತ್ತು. ಹೋದ ಸಲ ಬಂದಾಗ ನಮಗೆ ಒಳಗಡೆ ದರ್ಶನ ಮಾಡೋಕ್ಕೆ ಆಗಲಿಲ್ಲ, ಈಚೆ ಕ್ಲೋಸ್ ಮಾಡಿಬಿಟ್ರು ಊಟದ ಟೈಮು. ಆಮೇಲೆ ಬನ್ನಿ ನಾಲ್ಕು ಗಂಟೆ ಹಿಂಗೆ ಅಂದ್ಬಿಟ್ಟು ಕ್ಲೋಸ್ ಮಾಡಿಬಿಟ್ಟಿದ್ರಾ. ಅದಕ್ಕೋಸ್ಕರ ಏನು ಮಾಡಿದ್ವಿ, ಬೇಗ ಬೇಗ ಹೋದ್ವಿ. ಆಮೇಲೆ ಇವತ್ತು ಕ್ಲೋಸ್ ಮಾಡಿಬಿಟ್ರೆ ಈಚೆನೇ ದರ್ಶನ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ, ಒಳಗಡೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟಿದ್ದೆ. ಆಮೇಲೆ ಬೇಕಂದರೆ ಸುತ್ತ ಹಾಕಿದ್ರೆ ಆಯಿತು, ಫಸ್ಟ್ ಹೋಗಿ ದೇವ್ರ ದರ್ಶನ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಬೇಗ ಬೇಗ ರೆಡಿ ಮಾಡಿಕೊಂಡು ಹೋದ್ವಿ. ಹೋಗೋಷ್ಟರಲ್ಲಿ ಹೇಳ್ತಾಯಿದ್ರು ಸದ್ಯ ಈ ಸಲ ಏನು ಆ ಥರ ಇರಲಿಲ್ಲ. ಪೂಜಾರಪ್ಪನವ್ರು ಇನ್ನೊಬ್ರು ಇದ್ದರು, ಒಬ್ಬರೇ ಇದ್ದರೆ ಬಾಗ್ಲಾಕೊಂಡು ಹೋಗ್ಬಿಡ್ತಾರೆ, ಆಮೇಲೆ ಬಂದು ತೆಗಿತಾರೆ. ಇರಲಿಲ್ಲ ಇವತ್ತು, ಇನ್ನೊಬ್ಬರು ಪೂಜಾರಪ್ಪ ಇದ್ದರು. ನಿನ್ನೆ ನಾಳೆ ಸ ಹುಣ್ಣಿಮೆ ಅಂತ ಏನೋ ಆಲ್ರೆಡಿ ನೀರು ಉಯ್ಸ್ಕೊಳ್ಳೋ ಇದಿದೆ ಅಲ್ಲಿ, ಹಂಗಾಗಿ ಜನ ಉಯ್ಸ್ಕೊಂಡಿದ್ರು ಅನಿಸುತ್ತೆ, ಅವರು ಅಲ್ಲೇ ಇದ್ದರು. ಆಮೇಲೆ ನಾನು ಬೇಗ ಬೇಗ ರೆಡಿ ಮಾಡಿಕೊಂಡು ಹೋದ್ವಿ. ಹೋಗುವಷ್ಟರಲ್ಲಿ ಹೇಳ್ತಾಯಿದ್ರು ಬೇರೆಯವ್ರಿಗೆ, ಲೇಟಾಗುತ್ತೆ, ಬೇಗ ಬೇಗ ತೆಂಗಿನಕಾಯಿ ಹೊಡ್ಕೊಂಡೋಗಿ ಪೂಜೆ ಮಾಡಿಸ್ಕೊಳ್ಳಿ, ಬಾಗ್ಲಾಕ್ತಾರೆ ಅಂತ. ನಾವು ಅದಕ್ಕೆ ಒಂದೇ ಹೆಸ್ರಿಗೆ ಹಂಗೂ ದೇವರು ದೇವಸ್ಥಾನ ಒಂದು ಸುತ್ತು ಹಾಕಬೇಕಾಗಿತ್ತು, ಹಾಕಲಿಲ್ಲ, ನಾವು ಒಂದು ಸುತ್ತು ಹಾಕಲಿಲ್ಲ. ಹಾಗೆಯೇ ಬೇಗ ಬೇಗ ಹೋಗ್ಬಿಡೋಣ ದರ್ಶನ ಮಾಡಿಕೊಂಡು ಅಂದ್ಬಿಟ್ಟಿದ್ದೆ. ಬೇಗ ಬೇಗ ಹೋಗ್ತಾಯಿದ್ದೀವಿ. ಏಕೆಂದರೆ ಆಮೇಲೆ ಬಾಗ್ಲಾಕ್ಬಿಟ್ರೆ ದರ್ಶನವೂ ಆಗೋಲ್ಲ. ಹೋದ ಸಾರಿ ಬಂದಾಗ್ಲೂ ದರ್ಶನನೇ ಆಗಲಿಲ್ಲ ಫ್ರೆಂಡ್ಸ್. ಹಾಗೆ ಕೈ ಮುಕ್ಕೊಂಡು ಬ ಓಟೋ ಬೇರೆ ದೇವಸ್ಥಾನಕ್ಕೆ ಹೋಗಿದ್ವಿ. ಇಲ್ಲಿ ಮಾಮೂಲಿ ಈಚೆ ಗಣೇಶ ಇದೆ, ಅಲ್ಲಿ ಕರ್ಪೂರ ಹಚ್ಚು ಅಂತ ಹೇಳ್ತಾಯಿದ್ರು ನಮ್ಮ ಅಜ್ಜಿ. ಅಲ್ಲಿ ಕರ್ಪೂರ ಹಚ್ಚು ಅಂದರೆ ನಮ್ಮ ಹುಡುಗಿ ಹಿಂದೆ ಮುಂದೆ ಎಳ್ದಾಡ್ತಿದ್ಲು, ಅವಾಗ ನಾನೇ ಹೋಗಿ ಕರ್ಪೂರ ಹಚ್ಚಿದೆ. ಹಚ್ಚಿಬಿಟ್ಟು ಕೈ ಮುಕ್ಕೊಂಡು ಫಸ್ಟಿಗೆ ಗಣಪತಿ ಸಿಗುತ್ತೆ, ಅಲ್ಲಿ ಕೈ ಮುಕ್ಕೊಂಡು ಆಮೇಲೆ ಒಳಗಡೆ ಹೋಗಬೇಕು. ಒಳಗಡೆನೂ ಒಂದು ಗಣೇಶ ಇದೆ, ಈಚೆ ಬರ್ತಿದ್ದಂಗನು ಬಾಗ್ಲ ಹತ್ರ ಇಲ್ಲಿದೆ. ಮತ್ತು ಒಳಗಡೆ ದೇವ್ರ ದರ್ಶನಕ್ಕೆ ಹೋಗ್ಬೇಕಾದ್ರೂ ಒಂದು ಗಣೇಶ ಇದೆ, ತುಂಬ ಚೆನ್ನಾಗಿದೆ. ಆಮೇಲೆ ಅಲ್ಲೋಗಿ ಒಳಗಡೆ ಬೇಗ ಬೇಗ ಹೋಗ್ಬಿಡೋಣ ಅಂತ ಹೋಗ್ತಾಯಿದ್ವಿ. ಹೋಗಿ ದರ್ಶನ ಮಾಡ್ಕೊಂಬಿಡೋಣ, ತಿರ್ಗಾ ಆಮೇಲೆ ಬಾಗ್ಲಾಕ್ಬಿಟ್ರೆ ಆವತ್ತಿನ ಥರ ದರ್ಶನ ಆಗೋಲ್ಲ, ಬಂದು ವೇಸ್ಟ್ ಆಗುತ್ತೆ ಅಂದ್ಬಿಟ್ಟಿದ್ದೆ.
ಬೇಗ ಬೇಗ ಹೋಗ್ತಾಯಿದ್ದೀವಿ. ಆಮೇಲೆ ಹೋಗ್ಬೇಕಾದ್ರೆ ಅಲ್ಲಿ ಅಗ್ನಿಕುಂಡ ಮಾಡ್ತಾರಲ್ಲ, ಅದ್ರ ಸುತ್ತಾಕೊಂಡೇ ಹೋಗೋದು. ಈಗೇನೇ ಹೋಗಲ್ಲ ನಾವು, ಯಾವಾಗ ಹೋದ್ರೂ ಆ ಥರ ಒಂದು ಗರುಡಗಂಬನ ಸುತ್ತಾಕೊಂಡು ಆಮೇಲೆ ಒಳಗಡೆ ಹೋಗೋದು. ಹಂಗಾಗಿ ಹೋಗಿ ನಾನಲ್ಲಿ ದೀಪ ಹಚ್ಕೋತಾ ಇದ್ದೀನಿ. ಹಂಗೆ ಊದ್ಗಡ್ಡೆ ಹಚ್ಬಿಡೋಣ ಈಚೆನೆ ಅಂದ್ಬಿಟ್ಟು ಊದ್ಗಡ್ಡೆ ಹಚ್ಕೊಂಡೆ. ಅದು ಯಾಕೆ ಗಾಳಿ ಬರ್ತಾ ಬೀಸ್ತಾ ಇತ್ತಾ, ಸರಿಯಾಗಿ ಹತ್ತಾನೆ ಇರಲಿಲ್ಲ. ಆಮೇಲೆ ಕರ್ಪೂರ ಹಚ್ಬಿಟ್ಟು ಆಮೇಲೆ ಕರ್ಪೂರದಿಂದ ಊದ್ಗಡ್ಡೆ ಹಚ್ಕೊಂಡು ಆಮೇಲೆ ಮತ್ತೆ ಬತ್ತಿಗೂ ಕರ್ಪೂರ ಎಲ್ಲ ಹಾಕಿ ಹಚ್ಕೊಂಡೆ. ಆಮೇಲೆ ಅಲ್ಲೇ ಕೈ ಮುಕ್ಕೊಂಡು ಊದ್ಗಡ್ಡೆ ಎಲ್ಲ ಈಚೆನೆ ಬೆಳಗ್ಬಿಟ್ಟು ಇಟ್ಬಿಡೋಣ, ಇನ್ನು ಒಳಗಡೆ ಹೋದರೆ ಇದಾಗುತ್ತೆ ಅಂದ್ಬಿಟ್ಟು ಆಮೇಲೆ ಇಲ್ಲಿ ಕೈ ಮುಕ್ಕೊಂಡು ಎಲ್ಲ ಆಮೇಲೆ ಒಳಗಡೆ ಹೋದ್ವಿ. ಆಲ್ರೆಡಿ ಪೂಜೆ ಮಾಡ್ತಾಯಿದ್ರು, ಒಳಗಡೆ ಎಲ್ಲ ಪೂಜೆನ ಮಾಡ್ತಾಯಿದ್ರು. ಇನ್ನು ನನ್ನ ಮಗ ಪೂಜೆ ಮಾಡ್ತಾಯಿದ್ದಾನೆ. ಅವಳು ಆಮೇಲೆ ಅವನ ಕೈಲಿ ಕೊಟ್ಬಿಟ್ಟು ಫೋನ್ನ ಅವಳು ಪೂಜೆ ಮಾಡಿದ್ಲು ನಮ್ಮ ಹುಡುಗಿ. ಅವ್ರ ನಮ್ಮ ಮನೆಯವ್ರು ಇನ್ನೂ ಬಂದಿರಲಿಲ್ಲ, ಆಟೋ ನಿಲ್ಲಿಸ್ಬಿಟ್ಟು ಬರೋ ಅಷ್ಟರಲ್ಲಿ ಲೇಟಾಗಿತ್ತು. ಆಮೇಲೆ ನೋಡಿ ಈ ಥರ ದರ್ಶನ ಆಮೇಲೆ ಒಂದು ಐದು ನಿಮಿಷ ಇತ್ತು ಅನ್ನುವಾಗ ಅದ್ಯಾಕೋ ಬಾ ಡೋ ಇದು ಬಟ್ಟೆ ಎಳ್ದಿದ್ರು, ಗೊತ್ತಿಲ್ಲ ಅದು ಏನಕ್ಕೆ ಎಳ್ದಿದ್ರು ಅಂತ. ಒಂದು ಐದು ನಿಮಿಷ ಇರಿ ಅಂದ್ಬಿಟ್ಟು ನಾನು ಆಲ್ರೆಡಿ ನವಗ್ರಹ ಅಲ್ಲಿರೋ ಗಣೇಶನೆಲ್ಲ ಸುತ್ತಾಕೊಂಬರೋ ಅಷ್ಟರಲ್ಲಿ ಆ ಥರ ಹೇಳ್ತಾಯಿದ್ರು. ಪೂಜೆ ಆಲ್ರೆಡಿ ಮಾಡ್ತಾಯಿದ್ರು ನಾವು ಹೋಗ್ಬೇಕಾದ್ರೆ. ನಾವು ಇಲ್ಲಿ ಸುತ್ತಾಕೊಂಡು ಹೋಗುವಷ್ಟರಲ್ಲಿ ಹಂಗೆ ಹೇಳ್ತಾಯಿದ್ರು, ಯಾಕೋ ಎಳ್ದಿದ್ರು. ಆಮೇಲೆ ಇನ್ನೇನು ಮಾಡೋದು, ವೆಯ್ಟ್ ಮಾಡಿದ್ವಿ. ವೆಯ್ಟ್ ಮಾಡಿಬಿಟ್ಟು ನೋಡಿ ಇಲ್ಲಿ ಗಣೇಶ ಈಚೆ ಬರ್ತಿದ್ದಂಗೆ ಗಣೇಶ ಸಿಗುತ್ತೆ. ಅಲ್ಲಿ ಗಣೇಶನ ಪೂಜೆ ಮಾಡಿಕೊಂಡು ನವಗ್ರಹಗಳಿಗೆ ಪೂಜೆ ಮಾಡಿಕೊಂಡು ಆಮೇಲೆ ಒಳಗಡೆ ಹೋದ್ವಿ ಒಂದೇ ಉಸ್ರಿಗೆ. ಅದೇ ಆಮೇಲೆ ಹೇಳ್ದಂಗೆ ಎರಡು ಗಂಟೆಗೆ ಕ್ಲೋಸ್ ಮಾಡಿಬಿಡ್ತಾರೆ ಅಂದ್ಬಿಟ್ಟಿದ್ದೆ. ಬೇಗ ಬೇಗನೆ ಇಲ್ಲೆಲ್ಲ ಪೂಜೆ ಮಾಡಿಕೊಂಡು ಆಮೇಲೆ ಅಲ್ಲಿಗೆ ಹೋದ್ವಿ. ಅದೇ ಹೇಳ್ದಂಗೆ ಪರದೆ ಎಳ್ದಿದ್ರು. ಆಮೇಲೆ ಒಂದು ಐದು ನಿಮಿಷ ಆದಮೇಲೆ ತೆಗೆದ್ರು ಪರದೆನ. ನಮ್ಮ ಹುಡುಗಿನೂ ಪೂಜೆ ಮಾಡ್ತಾಯಿದ್ದಾಳೆ ಗಣೇಶನಿಗೆ. ಇಲ್ಲೆಲ್ಲ ಪೂಜೆ ಮಾಡಿಕೊಂಡು ಆಮೇಲೆ ನವಗ್ರಹ ಪೂಜೆ ಮಾಡಿಕೊಂಡು ಹೋದ್ವಿ. ನೋಡಿ ಪೂಜೆ ಆಗ್ತಾಯಿತ್ತು. ಅದೇ ನಾನು ಹೇಳ್ದಂಗೆ ವೆಯ್ಟ್ ಮಾಡಿದ್ವಿ ಒಂದಷ್ಟೊತ್ತು. ವೆಯ್ಟ್ ಮಾಡಿದ್ಮೇಲೆ ಪೂಜೆ ಮಾಡಿಕೊಟ್ರು. ಆಮೇಲೆ ಓ ಪ್ರಸಾದಕ್ಕೆ ಹೋದ್ವಿ. ಪ್ರಸಾದ ಸದ್ಯ ಪಾಯಸ ಅನ್ನ ಸಾರು ಸಿಕ್ತು. ನಾವು ಮುಂದೆ ಲಾಸ್ಟು ಪಾಯಸ. ಆಮೇಲೆ ಪಾಯಸ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ ಫ್ರೆಂಡ್ಸ್. ಈ ಥರ ಇವತ್ತಿನ ದಿನ ಆಯಿತು. Thank you for watching friends.